ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರು, ಮಗುವಿನ ಮನಸ್ಸು ತಾಯಿಯ ಹೃದಯವನ್ನು ಹೊಂದಿರುವಂತಹ ಗುರುಗಳು ಈ ಒಂದು ಇಪ್ಪತ್ತೊಂದು ವರ್ಷಗಳ ಕಾಲ ಮಾತೋಶ್ರೀ ಅಮ್ಮನವರೊಂದಿಗೆ ಪ್ರೀತಿಯಿಂದ ಪ್ರೇಮದಿಂದ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಮುತ್ತು ರತ್ನ ಮತ್ತು ಮುತ್ತು ರತ್ನ ಅವಳದಂತಹ ಮೂರು ಮಕ್ಕಳನ್ನು ಎತ್ತು ಮೂರು ಮಕ್ಕಳಿಗೆ ವಿದ್ಯಾ ಬುದ್ಧಿಯನ್ನು ಹೇಳಿಕೊಟ್ಟು ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸಿ ಸುಸಂಸ್ಕೃತರನ್ನಾಗಿ ಮಾಡಿ ಇಪ್ಪತ್ತೊಂದು ವರ್ಷಗಳ ಕಾಲ ಭಕ್ತರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ಭಕ್ತರ ಅಭಿವೃದ್ಧಿಗಾಗಿ ಸಮಾಜ ಸೇವೆ ಮಾಡ್ತಕ್ಕಂಥ ಪೂಜ್ಯ ಗುರುವರಿಯರು ಈ ಸದ್ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಬೇಕಾಗಿ ಪೂಜ್ಯ ಗುರುಗಳಲ್ಲಿ ವಿನಂತಿ.
ಪರಮದಯಮಯ ಅನುಕರಣ ನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಚಿರ್ತಾಪಲ್ಲಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಅಬ್ಬಾಸಲಿಯ ದೇವರ ಮೂರ್ತಿಯೇ ನನ್ನ ನಾ ಹಣೆಮಣೆದು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ಪಾದಕ್ಕೆ ನಾ ಹಣೆ ಉರ್ಕುಂಡಿನ ಸ್ವಾಮಿಯ ಪಾದಕ್ಕೆ ನಾ ಹಣೆ ಮಣೆದು ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ಪಾದಕ್ಕೆ ನಾ ಹಣೆ ಮಣೆದು ಪೂರ್ವ ದಿಕ್ಕಿನಲ್ಲಿರ್ತಕ್ಕಂಥ ಕರೆಪ್ಪ ತಾತನ ಕತ್ತರುಗದ್ದಿಗಿನ ಹಣೆ ಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಧರ್ಮಪತ್ನಿ ಅರ್ಧಾಂಗಿನಿ ಆತ್ಮಕ್ಕೆ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನನ್ನ ಹಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸ್ ಅಲಿ ತಾತನ ಆತ್ಮಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಕಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಖಾದರ್ ಬಾಷಾ ಅವರ ಆತ್ಮಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ನೆರೆದಂಥ ಎಲ್ಲ ಪೂಜ್ಯರ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಎಲ್ಲ ಚಿರ್ತಾಪಲ್ಲಿಯ ಭಕ್ತರು, ಗೋನ್ವಾರದ ಭಕ್ತರು, ಸುತ್ತಮುತ್ತಲಿನ ಬಂದಿರತಕ್ಕಂಥ ಎಲ್ಲ ಭಕ್ತರೊಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೀನಿ. ಇಪ್ಪತ್ತು ಒಂದನೇ ವರ್ಷದ ಮದುವೆಯ ದಿನ ಇವತ್ತಿನ ದಿವಸ ನಮ್ಮದು. ಕಲ್ಪನೆ ಮಾಡ್ಲಾರ್ದಂಗಪ್ಪ ಕೂಡಿಸಿಕೊಟ್ಟನ ಇದರ ನಮಗೆ. ಧ್ವಜಾರೋಹಣ ಮಾಡೋದು ಅನ್ಕೊಂಡಿವಿ. ಇವತ್ತಿನ ದಿವಸ ನಮ್ಮ ಮನೆ ದೇವರ ಗಂಧ, ಕಾದರಲಿಂಗ ತಾತಂದು ಗಂಧ ಐತೆ ಇವತ್ತಿನ ದಿವಸ, ನಾಳೆಗೆ ವರ್ಷ ಐತೆ. ಗೊತ್ತಿಲ್ದಂಗನೇ ಇದೆ ನಮಗೆ ಅಪ್ಪ ಕೂಡಿಸಿಕೊಟ್ಟನ. ಯಾಕೆ ಅಂತ ಹೇಳ್ತೀನಿ ಈ ಮಾತಂದ್ರೆ, ಶಂಬಪ್ಪ ಗೌಡ್ರು ನಾವು ಊರಿಗೆ ಹೊಂಟಿದ್ವಿ ಅಂತಲ್ಲ, ಹೊಂಟಾಗ ಒಬ್ಬ ಮನುಷ್ಯ ಬಂದ, ಬಂದು ನಿಂತು ಎಲ್ಲಿಗೆ ಹೊಂಟ್ರಪ್ಪ ಅಂತಂದ. ಊರಿಗೆ ಹೊಂಟಿರಿ ಅಂತಂತಂದ್ವಿ. ಅಲ್ಲಪ್ಪ ಮದುವೆ ಯಾವಾಗ ಮಾಡ್ತಾರಂತೆ ತಾತಗ ಅಂತಂದತ್ತು. ಏಕವಚನದಾಗ ಹಂಗಂದಾಗ ಆತ ಮನುಷ್ಯಗೆ ಬಹಳ ನೋವಾಯ್ತು. ಅಲ್ಲಪ್ಪ ಮದುವೆ ಆದ್ಮೇಲೆ ಬಂದಾಗ ಬಿಡ್ತಂತ ಜನ ಅಂತ ಅಂತಂದ. ಈ ಮಾತು ಸತ್ತಂದ. ಆತ ಗೌಡ ಉತ್ತರನೇ ಕೊಡಲಿಲ್ಲ, ನಾನು ಉತ್ತರ ಕೊಡಲಿಲ್ಲ. ಮಾಡ್ತು ಮಾಡ್ತು ಅಂತಂದ ಗೌಡ. ಅವಾಗ ಆತ ಮುಂದೆ ಹೋದ್ಮೇಲೆ ಏನಪ್ಪ ಇದು, ಏನಿದು ವಿಚಾರ ಅಂತಂದು. ನೋಡಪ್ಪ, ಇದು ಯಾಕೆ ವಿಚಾರ ಬರ್ತಂದ್ರೆ, ಮನುಷ್ಯ ಮನುಷ್ಯ ಆಗಬೇಕಾದ್ರೆ ಇಂಥ ಶಬ್ದಗಳು ಬಂದಾಗ ಮಾತ್ರ ಅವ ಮನುಷ್ಯ ಆಗ್ತಾನ. ಅದಕ್ಕಾಗಿ ಇಂಥ ಮಾತುಗಳು ಬರ್ತಿರ್ತಾವಪ್ಪ, ನಾವು ಮುನ್ನೋಡಿ ಹೋಗೋದು ಕಲಿಬೇಕು ಅಂತ. ಅಲ್ಲ, ಭಾಳಷ್ಟು ಜನ ಇದೇ ಜನಪ್ಪ ಇದೇ ಥರ ಮಾತಾಡ್ತಾರ, ಅದು ಜಾಸ್ತಿ ಜಾಸ್ತಿ ಮಾತಾಡ್ತಾರೆ, ಇದೇ ಮಾತಾಡ್ತಾರ ಅಂತಂತ ಅಂದಾಗ, ಆಗಲಪ್ಪ ಮುಂದೆ ಒಂದ್ ದಿವಸ ಟೈಮ್ ಸಿಗುತ್ತಲ್ಲ ಅಂತಂತ ಅಂದಾಗ, ಕನ್ಯೆ ನೋಡಕ್ ಹೋದಾಗ ಗೌಶಾ ಬೇಗಂ ಅವರು, ನಾ ಮೊದಲೇ ನೋಡಿದ್ದೆ, ಮೊದಲೇ ನೋಡಿ ನಾನು ಇಷ್ಟಪಟ್ಟು ನಾವು ಮದುವೆ ಮಾಡ್ಕೊಂಡವರು, ನನ್ನ ಮನಸ್ಸಿಗೆ ಇಷ್ಟಪಟ್ಟ ಮೇಲೆ. ಅವಾಗ ಗೌಡ್ರು ಹೋಗಿ ನೋಡಿ ಬಂದಾಗ ನನಗೆ ಇಷ್ಟ ಐತಪ್ಪ, ನನಗೆ ಹೆಂಗ ಅಂತ, ನನಗೆ ಇಷ್ಟ ಐತಪ್ಪ ಅಂತಂತ. ಪ್ರತಿಯೊಂದು ಕಾರ್ಯದಲ್ಲಿ ಇಪ್ಪತ್ತು ಒಂದು ವರ್ಷಗಳ ಪರ್ಯಂತರವಾಗಿ ನೀ ಎಲ್ಲಿಗೆ ಹೋಗಿದ್ದಿ, ಯಾಕೆ ಹೋಗ್ತಂತ ಪ್ರಶ್ನೆನೇ ಮಾಡಲಿಲ್ಲ ನನಗೆ. ಎಷ್ಟೋ ದಿವಸ ಹೋಗ್ತೀವಿ, ಎರಡು ದಿವಸ ಮೂರು ದಿವಸ ಹೋಗ್ತೀವಿ, ಎಲ್ಲಿರ್ತಿದ್ನಿ ಅಂತ ಕೇಳಂಗಿಲ್ಲ. ಯಾಕಂತಲಕ ಆಕಿನ ಮನಸ್ಸು ಹೆಂಗಂದ್ರೆ ಭಕ್ತರ ಮನೆಗೆ ಹೋಗ್ತಾನ, ಅವರ ಪರಿಹಾರ ಕಷ್ಟಗಳು ಇರ್ತಾವ, ನಾನು ಯಾಕೆ ಇದ್ರ ಅಡ್ಡ ಹೋಗ್ಬೇಕಂತ ಆಕೆ ಆ ಮಾತನೇ ಎತ್ತಂಗಿಲ್ಲ ನಮ್ಮ ಹತ್ರ. ಹಂಗಾಗಿ ನಾವೆಲ್ಲಿಗೆ ಹೋಗಕ ಭಯ ಇಲ್ದಂಗೆ ಹೋಗ್ತೀವಿ. ಯಾಕಂತಲಕಪ್ಪ ಅರ್ಧಾಂಗಿನ ಬದುಕ ಪ್ರತಿಯೊಂದು ಕಾರ್ಯದಲ್ಲಿ ಸಾಥ್ ಕೊಟ್ಟಾಗ ಮಾತ್ರ ಆಕೆ ಅರ್ಧಾಂಗಿನ ಆಗ್ತಾಳ. ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಆಕಿನ ಸಾಥ್ ಕೊಡಬೇಕು. ಇದನ್ನ ಒಲ್ಲೆಂತ ಮನೆ ಕುಂತು ನಾನೇನು ಮಾಡೋಕ್ಕಾಗ್ತಿಲ್ಲ, ಒಬ್ಬತ್ತು ಬಂದು ಕುಂತು ನಾ ಬರೋದಿಲ್ಲ ಇದಕ್ಕೆ ಅಂದ್ರೆ ನಾ ಏನು ಮಾಡೋಕ್ಕಾಗ್ತದೆ? ಎಷ್ಟು ಜನ ನೋಡ್ತೀವಲ್ಲಪ್ಪ. ಯಾಕೆ ಇಂಥ ಈ ಥರ ಆಗಬಾರ್ದು ಅಂತ ಈ ಕಾರ್ಯಕ್ರಮ ಅಪ್ಪ ಯಾಕೆ ಮಾಡಿಸ್ಯಾನ ಅಂತಂದ್ರೆ, ನೀವು ಸತಿ ನಮ್ಮಂಗ ಮಾಡಬೇಕು, ನೀವು ಸತಿ ನಮ್ಮಂಗ ಇರಬೇಕಂತ ಈ ಕಾರ್ಯಕ್ರಮ ಅಪ್ಪ ಮಾಡಿಸ್ತಾ ಇದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಸಂತೋಷನೇ. ಯಾಕಂತಕಪ್ಪ ನೆಂಬು ನೆಮ್ಮಲೆ ಮನವೇ ಅಂಬಲಿಸಿದರು ನಂಬಿಕೆ ಕಾರಣ ಶಾಂಬನ ಒಲಿಮೆಗಂದನ. ಯಾಕಂತಲಕ ಸತಿಪತಿ ಮಧ್ಯೆ ನಂಬಿಕೆ ಇರಬೇಕು ಹೊರತು ದೇಶ ಇರಬಾರ್ದು. ನಂಬಿಕೆ ಎಲ್ಲಾರನ್ನ ಕೈ ಹಿಡಿತೈತೆ, ಪ್ರತಿಯೊಂದು ಕಾರ್ಯದಲ್ಲಿ ನಮಗೆ ಸಾಥ್ ಕೊಡ್ತೈತೆ. ಯಾಕಂತ ತಿಳ್ಕಪ್ಪ, ಒಂದು ವಸ್ತುನ ನಾವು ಕೊಂಡುಕೋಬೇಕಾದ್ರೆ ಪ್ರೀತಿಯಿಂದ ಕೊಂಡುಕೊಂತೀವಿ ನಾವು. ನಮಗೆ ಇಷ್ಟ ಆದ್ರೆ ಮಾತ್ರ ತಗೊಂತಿಲ್ಲ, ವಾಪಸ್ ನನಗೆ ಬೇಡ ಅಂತ ನಾವು. ಅದೇ ರೀತಿ ಧರ್ಮಪತ್ನಿ ಆದ್ರೆ ಅಷ್ಟೇ ನಾವು ಪ್ರೀತಿಯಿಂದ ನೋಡಬೇಕು ಹೊರತು ದ್ವೇಷದಿಂದ ನೋಡಬಾರ್ದು, ಎರಡನೇ ಮಾತಿನಿಂದ ನೋಡಬಾರ್ದು. ಅದಕ್ಕಾಗಿ ನಾವೆಲ್ಲರೂ ಪ್ರೀತಿಯಿಂದ ಇರಬೇಕಂತ ಅಪ್ಪ ಈ ಕಾರ್ಯಕ್ರಮ ಮಾಡಿಸ್ತಾ ಇದ್ದಾನೆ. ಅದಕ್ಕಾಗಿ ತಾವು ಸಹಿತ ಪ್ರೀತಿಯಿಂದ ಇರಬೇಕು. ಮಾತಾಡಿಸ್ಬೇಕಾದ್ರೆ ಪ್ರೀತಿಯಿಂದ ಮಾತಾಡಿಸ್ಬೇಕು. ಬಾಯಿ ಏನಾದ್ರೆ ಮಾತಾಡ್ತದೆ, ತನಗೆ ಇಷ್ಟ ಬಂದದ್ದು ಮಾತಾಡ್ತದ. ಆದ್ರೆ ಆ ಥರ ನಾವು ಮಾತು ಹರೆಬಿಟ್ಟು ಮಾತಾಡಬಾರ್ದು ಅಂತ ಅಪ್ಪ ಹೇಳ್ತಾ ಇದ್ದಾನೆ. ಮಕ್ಕಳಿಗೆ ಸಹಿತ ಅಲೇ ಎಲೆ ಅಂತ ಅನ್ನಬಾರ್ದು. ಆ ಮಗು ಸಹಿತ ನೋವಾಗ್ತದ ಮನಸ್ಸು, ನಾವಪ್ಪ ಅಲೆ ಅಂತನಲ್ಲ ಎಷ್ಟು ಮಂದಿಯಾಗ ಅಂತದ ಮನಸ್ಸು. ಅದಕ್ಕಾಗಿ ಪ್ರತಿಯೊಬ್ಬರಿಗೆ ಹೆಂಡತಿ ಸಹಿತ ನಾವು ಒಳ್ಳೆ ಮಾತಿನಿಂದ ಮಾತಾಡಿಸ್ಬೇಕು, ಮಕ್ಕಳಿಗೆ ಒಳ್ಳೆ ಮಾತಾಡಬೇಕು. ಅದಕ್ಕಾಗಿ ಸಂಪ್ರದಾಯ ಅಂಬೋದಕ್ಕೆ ಏನಂತಾರಪ್ಪ, ಇಂಥ ಕಾರ್ಯಕ್ರಮ ಮಾಡಬೇಕು. ತಾವು ಸಹಿತ ತಮ್ಮ ಮನೆಯಲ್ಲಿ ಇದೇ ಥರ ಮಾಡ್ರಿ ಅಂತ ನಾನು ಬಯಸ್ತಾ ಇದ್ದೀನಿ. ತಮಗೆ ಸಹಿತ ಈ ಅವಕಾಶಗಳು ಅಪ್ಪ ನಡೆಸಿಕೊಡ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಅದಕ್ಕಾಗಿ ತಾವೆಲ್ಲರೂ ಮಾಡಬೇಕು. ಇವತ್ತಿನ ದಿವಸ ಧ್ವಜಾರೋಹಣ ಮಾಡಿ ನಮ್ಮ ಮದುವೆಯ ವಾರ್ಷಿಕೋತ್ಸವ ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ ನಾನು ಶರಣುಗಳು ಸಲ್ಲಿಸ್ತಾ ಇದ್ದೀನಿ. ತಾವೆಲ್ಲರೂ ಈ ಕಾರ್ಯದಲ್ಲಿ ತಾವೆಲ್ಲರೂ ನಿಂತು ಇವತ್ತಿನ ದಿವಸ ನೋಡಿ, ಉಪ್ರಾಳದ ಭಕ್ತರು ನಮಗೆ ನೆನಪೇ ಇದ್ದಿಲ್ಲ ಧ್ವಜಾರೋಹಣ ಮಾಡಿದ್ರು, ಅವ್ರು ನೆನಪು ಮಾಡಿದ್ರು, ಅಲ್ರಿ ಅಪ್ಪ ನಮ್ಮ ಮತ್ತೆ ನಾವು ನಮಗೆ ಸೇವಾ ಒಪ್ಸಿರಿ ನೀವು, ಆ ಸೇವಾ ಮಾಡ್ಬೇಕಲ್ಲ, ಮತ್ತೆ ನೀವು ಯಾವಾಗ ಮಾಡ್ತೀವಿ ಧ್ವಜಾರೋಹಣ ಅಂದ್ರೆ ನಮ್ಗೆ ಅವಾಗ ಆಶ್ಚರ್ಯ ಆಯ್ತು, ಹೌದು ಟೈಮ್ ಚೆನ್ನಾಗಿ ಬಂತಲ್ಲ ಅಂತ. ಇವತ್ತಿನ ದಿವಸ ಅಪ್ಪ ಅವರು ಸಹಿತ ಆ ಭಗವಂತ ಅವ್ರಿಗಿನ್ನ ಕರುಣಿಸಿಲ್ಲ, ಕರುಣಿಸಬೇಕು ಆತ. ಯಾಕಂತ ತಿಳ್ಕಪ್ಪ, ಈ ಜನ ಚುಚ್ಚಿ ಮಾತಾಡೋರು ಬಹಳ ಮಂದಿ. ಯಾರಿಗೆ ಪ್ರಶ್ನೆ ಮಾಡ್ಬೇಕಾದ್ರೆ ನಿನ್ನ ಆಸ್ತಿ ಎಷ್ಟೈತೆ ಅಂತ ಯಾರೂ ಕೇಳಂಗಿಲ್ಲ, ಮಕ್ಕಳು ಎಷ್ಟು ಮಂದಿಯಪ್ಪ ಅಂತ ಕೇಳ್ತಾರ. ಹೆಣ್ಣ ಗಂಡ ಅಂತಾರ. ಮತ್ತೆ ಕೇಳಿದ್ಮೇಲೆ ಹೆಣ್ಮಕ್ಳಿದ್ರೆ ಒಂದು ತಿಪ್ಪಲ, ಗಂಡು ಮಕ್ಳು ಇರ್ತದೆ, ಗಂಡು ಮಕ್ಳ ಹೆಣ್ಮಕ್ಳು ಅಂತ ಕೇಳ್ತಾರೆ. ಅಲ್ಲ, ಈ ಥರ ಪ್ರಶ್ನೆಗಳು ಮಾಡೋದು ಜನ ಇರ್ತಾರ. ಅದಕ್ಕಾಗಿ ಅವರಿಗೆ ಅಪ್ಪ ಕರುಣೆ ಕರುಣಿಸಬೇಕು. ಅದಕ್ಕಾಗಿ ತಾವೆಲ್ಲರೂ ಪ್ರತಿ ವರ್ಷ ಅಪ್ಪ ಇದೇ ಥರ ತಮಗೆ ಸಹಿತ ಈ ಅವಕಾಶ ನಡೆಸಿಕೊಡ್ಬೇಕು, ನಮಗೆ ಪ್ರತಿ ವರ್ಷ ಇದೇ ಥರ ನಡೆಸಿಕೊಡ್ಬೇಕಂತ ಸದ್ಗುರುವಿನಲ್ಲಿ ನಾವು ಬೇಡಿಕೊಳ್ಳುತ್ತಾ ಇವತ್ತಿನ ದಿವಸ ತಾವೆಲ್ಲರೂ ತಮ್ಮ ಕೆಲಸಗಳು ಬದಿಗೊತ್ತಿ, ಎಷ್ಟು ಕೆಲಸಗಳು ಎಷ್ಟು ಮದಿಗಳಿದೆ ಇವತ್ತಿನ ದಿವಸ, ಎಲ್ಲ ಮದಿಗಳನ್ನು ಬಿಟ್ಟು ತಾವು ಇಲ್ಲಿಗೆ ಬಂದು ಈ ಕಾರ್ಯದಲ್ಲಿ ಭಾಗಿಯ ಭಾಗಿಯಾಗಿರ್ತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ, ಈ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಭಕ್ತರಿಗೂ, ಚಿರ್ತಪಲ್ಲಿಯ ಭಕ್ತರಿಗೂ, ಗೋನವಾರದ ಭಕ್ತರಿಗೂ, ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಅರ್ಪಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ.
ಯಾತ್ರ ನಾರೇಸ್ತೋ ಪೂಜಂತೆ ರಮತೆ ತತ್ರ ದೇವತಾ ಎನ್ನುವ ಹಾಗೆ ಎಲ್ಲಿ ಹೆಣ್ಣು ಮಕ್ಕಳನ್ನು ಪೂಜಿಸಲ್ಪಡುತ್ತಾರೋ, ಎಲ್ಲಿ ಹೆಣ್ಣು ಮಕ್ಕಳನ್ನು ಗೌರವಿಸಲ್ಪಡುತ್ತಾರೋ ಅಲ್ಲಿ ದೇವಾನು ದೇವತೆಗಳು ನೆಲೆಸಿರುತ್ತಾರೆ ಎನ್ನುವ ಹಾಗೆ ನಾವು ನೀವೆಲ್ಲರೂ ಹೆಣ್ಣು ಮಕ್ಕಳನ್ನು ಪ್ರೀತಿಯಿಂದ, ಮಮತೆಯಿಂದ, ಕರುಣೆಯಿಂದ ಹೆಂಡತಿಯನ್ನು, ಅರ್ಧಾಂಗಿಯನ್ನು ಕೇವಲ ಹೆಂಡತಿಯಾಗಿ ನೋಡಬಾರದು. ಆ ತಾಯಿಯನ್ನು ಒಬ್ಬ ಸಹೋದರಿಯಾಗಿ, ತಾಯಿಯಾಗಿ ಮಮತೆಯಿಂದ ನೋಡಿಕೊಳ್ಳಬೇಕು ಎನ್ನುವ ಸಂದೇಶವನ್ನು ನೀಡಿ- ನೀಡಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ ನಮ್ಮ ನಿಮ್ಮೆಲ್ಲರ ಭಕ್ತಿ ಭಾವದ ಜೋರಾದ ಚಪ್ಪಾಳೆಗಳ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಅದೇ ರೀತಿಯಾಗಿ.